Hi hello, welcome back to RG Tailoring class. Friends, ಈ ರೀತಿ ಡಿಸೈನ್ ಬ್ಲೌಸನ್ನು ಇವತ್ತು ನಾನು ಸ್ಟಿಚಿಂಗ್ ಮಾಡೋದು ಹೇಗೆ, ಕಟ್ಟಿಂಗ್ ಮಾಡೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಸ್ಕಿಪ್ ಮಾಡ್ದಿರೋಂಗೆ ನೋಡಿ. ತುಂಬ ಈಸಿಯಾಗಿ, ತುಂಬ ಚೆನ್ನಾಗಿ ಸುಲಭ ರೀತಿಯಲ್ಲಿ ಹೊಲಿಯೋದು ಹೇಗೆ ಅಂತ ಹೇಳ್ಕೊಡ್ತೀನಿ. ಈ ರೀತಿ ಬಂತು ಲಾಸ್ಟಿಗೆ ಕೊನೆಗೆ ಹೊಲ್ದಾದ ನಂತರ ನಾವು ಯಾವ ರೀತಿ ಹೊಲಿದ್ವಿ ಈ ರೀತಿ ಡಿಸೈನನ್ನು ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ವಿಡಿಯೋಸ್ ಕೊನೆವರೆಗೂ ಸ್ಕಿಪ್ ಮಾಡ್ದಂಗೆ ಪೂರ್ತಿಯಾಗಿ ನೋಡಿ. ಫಸ್ಟ್ನೇದಾಗಿ ನಾವು ಎದೆ ಸುತ್ತಳತೆ ತೊಗೊಂಡ್ಬಿಟ್ಟು ನಾನು ನೋಡ್ಕೊಳ್ತಾ ಇದ್ದೀನಿ. ಇದನ್ನು ಹಿಂದಿನ ವಿಡಿಯೋದಲ್ಲೆಲ್ಲ ಹೇಳಿದ್ದೀನಿ ನಾನು, ಎದೆ ಸುತ್ತಳತೆನ ಯಾವ ರೀತಿ ತೊಗೊಂಡ್ಬಿಟ್ಟು ನಾವು ಬಟ್ಟೆನ ಯಾವ ರೀತಿ ಫೋಲ್ಡ್ ಮಾಡಿ ಇಟ್ಕೊಬೇಕು ಅಂತ. ನಾನೀಗ ಫುಲ್ಲು ಅಂದರೆ ಎದೆ ಸುತ್ತಳತೆ 9.5 ಇದ್ದರೆ ಅದಕ್ಕೆ 2 ಇಂಚ್ ಸೇರಿಸಿ ಇಟ್ಕೊಳ್ತಾ ಇದ್ದೀನಿ. ಫಸ್ಟು ಈ ಬ್ಲೌಸನ್ನು ನಾವು front normal, back boat neck type cut ಮಾಡ್ತಾ ಇರೋದು. ನಾನು ತುಂಬ ವೀಡಿಯೋಸಲ್ಲಿ ಹೇಳ್ಕೊಟ್ಟಿದ್ದೀನಿ. ಯಾರೆಲ್ಲ ನಮ್ಮ RG tailoring ಕ್ಲಾಸ್ಗೆ ಫಸ್ಟು ವಿಸಿಟ್ ಮಾಡಿರ್ತೀರ, ನೀವು ನಮ್ಮ ಚಾನಲಲ್ಲಿ ಪೂರ್ತಿ ವೀಡಿಯೋಸ್ಗಳನ್ನು ನೋಡ್ಬೋದು. ಹಾಗೆಯೇ ಮೈ ಉದ್ದನ ತಗೊಳ್ತಾ ಇದ್ದೀನಿ. ನಾನು ಅಳತೆ ಬ್ಲೌಸಲ್ಲೇ ಅಳತೆನ ತಗೊತಾ ಇದ್ದೀನಿ. ನೋಡಿ, ಫ್ರಂಟಲ್ಲಿ 1 ಇಂಚನ್ನ ಇಟ್ಕೊಬೇಕು. ಇದು front boat neck, back front normal neck, back boat neck ಇರೋ ಬ್ಲೌಸು. ಆದರೆ ಫ್ರಂಟಲ್ಲಿ ಬೆಲ್ಟ್ ಪಟ್ಟಿನೇ ಬೇಕು ಅಂತ ಹೇಳಿದರು. ಅದರಿಂದ ಫ್ರಂಟಲ್ಲಿ 1 ಇಂಚು ಜಾಸ್ತಿ ಇಟ್ಕೊಳ್ಳಿ. 15 ಬಂದರೆ 16, 16 ಬಂದರೆ 17, ಈ ರೀತಿ ಇಟ್ಕೊಂಡಾಗ ಕರೆಕ್ಟಾಗಿ ಅಳತೆ ಬರುತ್ತೆ. ಇದು ನಮ್ಮ ಚಾನಲ್ಲು ನೋಡ್ತಾ ಇರೋರಿಗೆ ಗೊತ್ತಿರುತ್ತೆ ನಾನು ಯಾವ ರೀತಿ ಬ್ಲೌಸ್ ಕಟ್ಟಿಂಗ್ ಮಾಡ್ತೀನಿ, ಇಟ್ಕೊಳ್ತೀನಿ ಅಂತೇಳಿ. ಫ್ರಂಟಲ್ಲಿ ಬಂದುಬಿಟ್ಟು ಕುತ್ತಿಗೆ ಆಗಲ್ಲ ನಾನು, ಇದು ಬ್ಯಾಕಲ್ಲಿ ಕಟ್ಟೋದು ಬರುತ್ತೆ, ಬೋಟ್ ನೆಕ್ ಆದರೂ ಸಹಿತ ಕಟ್ಟೋದು ಬರುತ್ತೆ. ಅದರಿಂದ 3 ಇಂಚು ಕುತ್ತಿಗೆ ಅಗಲ ತಗೊಳ್ತಿದ್ದೀನಿ. ಫ್ರಂಟ್ ಉದ್ದ ಬಂದುಬಿಟ್ಟು 6.5 ಇಂಚಿದೆ, ನೋಡ್ತಾ ಇರ್ಬೋದು. 6.5 ಇಂಚು ಅಂದರೆ 6 ಇಂಚಿದೆ, 6.5 ಅರ್ಧ ಇಂಚು ಎಕ್ಸ್ಟ್ರಾ ಇಟ್ಕೊಂಡಿದ್ದೀನಿ. ಮುಂದ್ಗಡೆ ವಿ ಶೇಪ್ ಬರುತ್ತೆ. ಹಾಗೆಯೇ ಶೋಲ್ಡರ್ ಬಂದುಬಿಟ್ಟು ಅಳತೆ ಬ್ಲೌಸಲ್ಲೇ ತೊಗೊಂಡು 1/4 ಇಂಚು ಜಾಸ್ತಿ ಇಟ್ಕೊಳ್ತಿದ್ದೀನಿ. ಇಲ್ಲಾಂದರೆ ನೀವು 3 ಇಂಚು ಸಹ ತೊಗೋಬೋದು ಶೋಲ್ಡರು. ಎರಡು ಸೇರಿ 6 ಇಂಚು ಬಂತು. ನಾನು 6.5 ಇಟ್ಕೊಬಿಟ್ಟೆ, ಅಲ್ಲೇ ಸ್ವಲ್ಪ ಮಿಸ್ ಮಾಡಿದೆ. ಸಾಕಿತ್ತು 6 ಇಂಚು, ಯಾಕಂದರೆ ಬ್ಯಾಕಲ್ಲಿ ಕಟ್ಟೋದಲ್ವ, ಬ್ಯಾಕಲ್ಲಿ ಕ್ಲೋಸ್ ಇರೋದಾಗಿದ್ದರೆ 6.5 ಬೇಕಿತ್ತು. ಇಲ್ಲಿ ನಾವು ಎದೆ ಸುತ್ತಳತೆ ಮತ್ತು ಹಾರ್ಮೋಲ್ ರೌಂಡ್ ಚೆಕ್ ಮಾಡುವಾಗ ವ್ಯತ್ಯಾಸ ಬರುತ್ತೆ. ಅದು ನೆಕ್ಸ್ಟು ನಿಮಗೆ ಗೊತ್ತಾಗುತ್ತೆ. ನಾನು ಮಾರ್ಕ್ ಹಾಕ್ತಾಯಿದ್ದೀನಿ. ನಾನೀಗ ಬೆಲ್ಟ್ ಪಟ್ಟಿಗೆ ತಗೊಳ್ತಾ ಇದ್ದೀನಿ, ನೋಡ್ತಾ ಇರ್ಬೋದು. ಈಗ ಫ್ರಂಟು ಬೆಲ್ಟ್ ಪಟ್ಟಿ ಕಟಿಂಗ್ ಆಯಿತು. ಈಗ ಹಾರ್ಮೋಲ್ ರೌಂಡನ್ನು ನಾನು ಚೆಕ್ ಮಾಡ್ಕೊಳ್ತೀನಿ. ಹಾರ್ಮೋಲ್ ರೌಂಡ್ ಸರಿಯಾಗಿ ಬಂದರೆ ನೀವು ಬ್ಲೌಸ್ ಕಟ್ಟಿಂಗನ್ನು ಮಾಡ್ಬೋದು. ಹಾರ್ಮೋಲ್ ರೌಂಡಿಂಗ್ ಬಂದುಬಿಟ್ಟು 7 ಇಂಚಿದೆ. 1/4 ಇಂಚ್ ಬಿಟ್ಬಿಟ್ಟು ನೀವು 7 ಇಂಚು ಮಾರ್ಕ್ ಮಾಡ್ಕೊಳ್ಳಿ. ಹಾಗೆ ಎದೆ ಸುತ್ತಳತೆ ಬಂದುಬಿಟ್ಟು 9.5 ಇದೆ. ಅದಕ್ಕೆ ಮತ್ತು ಹಾರ್ಮೋಲ್ ರೌಂಡಿಗೆ ಮ್ಯಾಚ್ ಆಗ್ತಾಯಿಲ್ಲ. ಅದಕ್ಕೆ ನಾನೀಗ ಏನು ಮಾಡ್ತೀನಿ ಅಂದರೆ ನಾನು ಹಾರ್ಮೋಲ್ ಉದ್ದನ ಕಡಿಮೆ ಮಾಡ್ಕೊಳ್ತೀನಿ. ಹಾರ್ಮೋಲ್ ಉದ್ದನ ಕಡಿಮೆ ಮಾಡಿಕೊಂಡಾಗ ಕರೆಕ್ಟಾಗಿ ಬರುತ್ತೆ ನೋಡಿ. ಹಾರ್ಮೋಲ್ ರೌಂಡಿಂಗ್ ಬಂದು ಕರೆಕ್ಟಾಗಿ 7.15 ಏನೋ ಬರ್ತಾಯಿದೆ, 7.5 ಬರ್ತಾಯಿದೆ, ಕರೆಕ್ಟಾಗಿದೆ. ಆದರೆ ಎದೆ ಸುತ್ತಳತೆ ಮಾತ್ರ ಕರೆಕ್ಟಾಗಿ ಬರ್ತಾ ಇಲ್ಲ. ಈ ರೀತಿ ಎರಡೆರಡು ಸತಿ ಚೆಕ್ ಮಾಡ್ಕೊಳ್ಳಿ. ಎರಡೆರಡು ಸತಿ ಚೆಕ್ ಮಾಡ್ಕೊಳ್ಳೋದ್ರಿಂದ ನಿಮಗೆ ಫಿಟ್ಟಿಂಗ್ ಅನ್ನೋದು ಕರೆಕ್ಟಾಗಿ ಬರುತ್ತೆ. ನಾನೀಗ ನೋಡಿ 6 ಇಂಚಿಗೆ ತಗೊಳ್ತಾ ಇದ್ದೀನಿ. ಈ ರೀತಿ ಏನಾದರೂ ಕರೆಕ್ಟಾಗಿ ಬರಲಿಲ್ಲ ಅಂದರೆ ನೀವು ಸ್ವಲ್ಪ ಈ ರೀತಿ ಕರೆಕ್ಟ್ ಮಾಡ್ಕೊಬೋದು.
ಈಗ ಬಂದುಬಿಟ್ಟು ಆರ್ಮೋಲ್ ರೌಂಡಿಂಗ್ ಚೆಕ್ ಮಾಡ್ತಾಯಿದ್ದೀನಿ ನೋಡಿ. ಈಗ ಎದೆ ಸುತ್ತಳತೆಗೂ ಆರ್ಮೋಲ್ ರೌಂಡಿಗೂ ಕರೆಕ್ಟಾಗಿ ಬರ್ತಾ ಇದೆ. ಈಗ ನಾವು ಕಟ್ಟಿಂಗನ್ನು ಮಾಡೋಣ. ಫಸ್ಟ್ ಬಂದುಬಿಟ್ಟು 4 ಕಟ್ ಮಾಡ್ಕೊಳ್ಳಿ. ಆಮೇಲೆ ಫ್ರಂಟಲ್ಲಿ ವಿ ಶೇಪು ಈ ರೀತಿ ಹಾಕ್ಕೊಳ್ಳಿ. ಯಾಕಂದರೆ ಫ್ರಂಟ್ ಡಿಸೈನು ಮತ್ತು ಬ್ಯಾಕ್ ಡಿಸೈನ್ ತೋರಿಸ್ತಾ ಇರೋದು. ಇದರಲ್ಲಿ ಇಂಪಾರ್ಟೆಂಟಾಗಿ ಫ್ರಂಟ್ ಡಿಸೈನನ್ನು ನಾವು ತಗೊಳ್ತಾ ಇದ್ದೀವಿ ನೋಡಿ. ಈ ರೀತಿ ವಿ ಶೇಪನ್ನು ಕಟ್ ಮಾಡ್ಕೊಳ್ಳಿ. ನೀವು ಎಷ್ಟು ಡೀಪ್ ಬೇಕಾದರೂ ಇಟ್ಕೋಬೋದು ನಿಮ್ಮ ನಿಮ್ಮ ಬ್ಲೌಸ್ ಅನುಸಾರವಾಗಿ. ಈಗ ಫ್ರಂಟು ಎಕ್ಸ್ಟ್ರಾ ಆಯಿತು, ಈ ರೀತಿ ಕಟ್ ಮಾಡ್ಕೊಳ್ಳಿ. ಈಗ ಫ್ರಂಟಲ್ಲಿ ಬೆಲ್ಟ್ ಪಟ್ಟಿ ಕೊಟ್ಟು ವಿ ಶೇಪ್ ಕೊಟ್ಟು ಹೊಲಿಯೋದು. ಬ್ಯಾಕಲ್ಲಿ ಫ್ರೆಂಡ್ಸು ಏನು ಅಂದರೆ ನಾನು ಒಂದು ನೆಕ್ ಡಿಸೈನ್ ಹಾಕಿದ್ದೆ, ಆದರೆ ಈ ಬ್ಲೌಸ್ ಕಟ್ಟಿಂಗ್ ಅಂದರೆ ನಾನು ಫೋನ್ ಮಾಡಿ ಕೇಳಿದೆ ಯಾವ ರೀತಿ ಇಡೋದು ಅಂತ. ಅವರೊಂದು ಡಿಸೈನ್ ಕಳಿಸಿದ್ರು, ಅದೇ ರೀತಿ ಕಟ್ ಮಾಡಿದ್ದೀನಿ. ಹಾಗಾಗಿ ಸ್ವಲ್ಪ ನಾನು ಹಾಕಿರೋ ಡಿಸೈನಿಗೂ ಹೊಲಿದಿರೋ ಡಿಸೈನಿಗೂ ಬೇರೆ ಥರ ಬಂದಿದೆ. ನಾನು ಈ ರೀತಿ ಬ್ಯಾಕಲ್ಲಿ ಬ್ಯಾಕ್ ಉದ್ದನ ಇಟ್ಕೊಂಡು ನೋಡಿ, ಶೋಲ್ಡರ್ ಕರೆಕ್ಟ್ ಇದೆಯಾ ಅಂತ ಒಂದು ಮಾರ್ಕ್ ಮಾಡ್ಕೊಳ್ತಾ ಇದ್ದೀನಿ. ಬ್ಯಾಕ್ ಉದ್ದನ ಇಟ್ಕೊಂಡು ನಾನು ಬೋಟ್ ನೆಕ್ ಶೇಪಲ್ಲಿ ಒಂದು ಶೇಪ್ ಹಾಕಿದ್ದೆ, ಆದರೆ ಅವರು ಈ ಶೇಪ್ ಬೇಡ ಮತ್ತೊಂದು ಶೇಪ್ ಹಾಕಿ ಅಂತ ಹೇಳಿದ್ರು. ಹಾಗಾಗಿ ಆ ಶೇಪಲ್ಲೇ ನಾನು ಸ್ಟಿಚ್ ಮಾಡೋದನ್ನ ಹೇಳ್ಕೊಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ರೀತಿ ಹಾಕಿದ್ದೆ ನಾನು, ಅವ್ರು ಬೇಡ ಅಂತ ಹೇಳಿದ್ರು. ಹಾಗಾಗಿ ನಾನು ಬೇರೆ ಶೇಪನ್ನೇ ಹಾಕಿದ್ದೆ. ಅದು ಯಾವ ಥರ ಅಂತೇಳ್ಬಿಟ್ಟು ಬರುತ್ತೆ ನೆಕ್ಸ್ಟು ನೋಡಿ. ನೀವು ಯಾವ ಶೇಪ್ ಬೇಕಾದರೂ ಕೊಟ್ಕೊಬೋದು. ಹಾಗಾಗಿ ಇದರಲ್ಲಿ ಯಾಕಂದರೆ ಬ್ಯಾಕಲ್ಲಿ ಬಾರ್ಡ್ರ್ ಇತ್ತು, ಹಂಗೆ ಕೊಡೋದಕ್ಕೋಸ್ಕರ ಕರೆಕ್ಟ್ ಆಗಲಿ ಅಂದ್ಬಿಟ್ಟು ನಾನು ಹಾಗೆ ಇಟ್ಟಿದ್ದೆ. ಆಮೇಲೆ ಅವ್ರು ಫೋನ್ ಮಾಡಿ ಹೇಳಿದ್ರು ನೋಡಿ. ಫ್ರಂಟು ಬ್ಯಾಕು ಎಲ್ಲ ಕಟ್ಟಿಂಗ್ ಆಯಿತು. ನೋಡಿಕೊಂಡು ಕಟ್ ಮಾಡ್ಕೊಳ್ತಿದ್ದೆ. ಯಾಕಂದರೆ ತೋಳು 11 ಇಂಚ್ ಉದ್ದ ಇರೋದ್ರಿಂದ ನಾವು ಬಟ್ಟೆ ಶಾರ್ಟೇಜ್ ಬರುತ್ತೆ, ಅದರಿಂದ ನೀಟಾಗಿ ನೋಡಿಕೊಂಡು ಕಟ್ ಮಾಡ್ಕೋಬೇಕಾಗತ್ತೆ. ದಸರಾ ಹಬ್ಬಕ್ಕೆ ಸ್ಟಿಚ್ ಮಾಡಿಸ್ಕೊಳ್ತಾ ಇದ್ದಾರೆ ಬ್ಲೌಸ್ಗಳು. ಹಾಗಾಗಿ ಇನ್ನು ದೀಪಾವಳಿ ಹಬ್ಬಕ್ಕೆ ಡಿಸೈನ್ ಬ್ಲೌಸ್ಗಳನ್ನು ಸ್ಟಿಚ್ ಮಾಡ್ತೀನಿ ನೋಡಿ. ಈ ರೀತಿ ಡಿಸೈನ್ ಬೇಕು ಅಂತ ಹೇಳಿದ್ರು, ಹಾಗಾಗಿ ನಾನು ಈ ರೀತಿ ಶೇಪಲ್ಲಿ ಅಂದರೆ ವಿ ಶೇಪಲ್ಲಿ ತಗೊಂಡೆ. ತುಂಬ ಚೆನ್ನಾಗಿ ಬಂತು. ಅಂದರೆ ಬಾರ್ಡರ್ ಇತ್ತಲ್ವ, ಬ್ಯಾಕಲ್ಲಿ ಬಾರ್ಡರ್ ಹಚ್ಚೋದಕ್ಕೋಸ್ಕರ ಈ ರೀತಿ ಶೇಪಲ್ಲಿ ಕಟ್ ಮಾಡಿಕೊಂಡೆ. ಬಾರ್ಡರ್ ಏನಾದರೂ ಇದ್ದರೆ ನೀವು ಈ ರೀತಿ ಶೇಪನ್ನು ಕಟ್ ಮಾಡ್ಕೊಬೋದು. ಫಸ್ಟ್ ಹಾಕಿ ಶೇಪು ಬೇಡ ಅಂದರು, ನಾನು ಫೋಟೋ ಕಳಿಸ್ದೆ, ಅದು ಬೇಡ ಅಂದರು. ಈ ದೊಡ್ಡ ಬಾರ್ಡ್ರ್ ನಾನು ಈ ರೀತಿ ಕೊಡೋಣ ಅಂದ್ಬಿಟ್ಟು ನೋಡಿ, ಈ ಬ್ಲೌಸು ನಾನೇ ಸ್ಟಿಚ್ ಮಾಡಿದ್ದು, ಈ ರೀತಿ ಕೊಡೋಣ ಅಂತೇಳಿ ಅಂದ್ಕೊಂಡೆ. ಆದರೆ ಯಾಸ್ಮಿನು ಅದೊಂಥರ ಅಷ್ಟೊಂದು ಚೆನ್ನಾಗಾಗಲ್ಲ ಅಕ್ಕ, ಈ ರೀತಿ ಬೇರೆ ರೀತಿ ಕೊಡಿ ಅಂದರು. ಆ ರೀತಿ ಕೊಟ್ಟಿದ್ದೀನಿ. ಫ್ರಂಟಲ್ಲೂ ವಿ ಶೇಪು, ಬ್ಯಾಕಲ್ಲೂ ವಿ ಶೇಪು ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಈ ರೀತಿ ಕಟ್ಟಿಂಗ್ ಆದಮೇಲೆ ನಾವೀಗ ಮೇನ್ ಫ್ಯಾಬ್ರಿಕ್ ಮೇಲೆ ಇಟ್ಕೊಂಡು ಇದಕ್ಕೆ ಕ್ಯಾನ್ವಾಸು ಏನು ಬೇಡ, ಯಾಕಂದರೆ ನೀಟಾಗಿ ತಿರ್ಗತ್ತೆ, ಏನು ತೊಂದರೆ ಇಲ್ಲ. ನಿಮಗೆ ಕ್ಯಾನ್ವಾಸ್ ಬೇಕು ಅಂದರೆ ನೀವು ಕ್ಯಾನ್ವಾಸ್ ಹಾಕಿ ಕೊಟ್ಕೊಬೋದು. ನೋಡ್ತಾ ಇದ್ದೀರಲ್ಲ, ಈ ಶೇಪಲ್ಲಿ ಇನ್ನೂ ಬ್ರಾಡಾಗಿ ಸಹಿತ ನೀವು ತೊಗೊಬೋದು. ನಾನು ಇಷ್ಟು ಡೀಪ್ ಇಟ್ಟಿದ್ದೀನಿ, ಅವಳು ಜಾಸ್ತಿ ಏನು ಡೀಪ್ ಹಾಕಲ್ಲ, ಆದ್ದರಿಂದ ಇಷ್ಟು ಡೀಪನ್ನು ಇಟ್ಟಿದ್ದೀನಿ. ನೋಡ್ತಾ ಇದ್ದೀರಲ್ವ, ನೀವು ಕ್ಯಾನ್ವಾಸ್ ಬೇಕಾದರೂ ಕೊಟ್ಕೋಬೋದು, ಬೇಡ ಅಂತಂದರೆ ಇದೇ ರೀತಿಯೇ ಹೊಲಿದ್ಬಿಟ್ಟು ಉಲ್ಟಾ ಫೋಲ್ಡ್ ಮಾಡ್ಬೋದು. ಆದರೆ ಕಟ್ಸನ್ನು ನೀಟಾಗಿ ಹಾಕ್ಕೊಳ್ಳಿ, ಆಗ ನೀಟಾಗಿ ತಿರ್ಗತ್ತೆ ನೋಡಿ. ಅಂದರೆ ಕರು ತಿರುಗ್ಸಲೆಲ್ಲ ಸೂಜಿನ ಕುಕ್ಕಿಸ್ಕೊಂಡು ತಿರುಗಿಸಿ.
ಹಾಗೆ ಫ್ರೆಂಡ್ಸ್, ವಿಡಿಯೋ ನೋಡಿ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ. ಹಾಗೆ ಬ್ಲೌಸು ನಾನು ತೋರಿಸಿರೋಂಥ ಬ್ಲೌಸ್ಗಳನ್ನೆಲ್ಲ ಟ್ರೈ ಮಾಡ್ತೀರಾ, ಹೇಗೆ ಬರ್ತಾ ಇದೆ ವೀಡಿಯೋಸ್ ಎಲ್ಲ ಅಂತ ಹೇಳ್ಬಿಟ್ಟು ನನಗೆ ಕಮೆಂಟ್ ಮಾಡಿ. ಹಾಗೆ ನನ್ನ ಇನ್ನೊಂದು ಚಾನಲ್ ರೇವತಿ ಕನ್ನಡ ವ್ಲಾಗ್ ಅಂತ ಹೇಳ್ಬಿಟ್ಟು ಆ ಚಾನಲ್ಲು ನೋಡಿ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಆ ಚಾನಲಲ್ಲಿ ಪ್ರತಿದಿನ ವೀಡಿಯೋಸನ್ನು ನೋಡಿಬಿಟ್ಟು ಸಪೋರ್ಟ್ ಮಾಡಿ. ಈ ಚಾನಲ್ಗೆ ಎಲ್ಲ ಸಪೋರ್ಟ್ ಮಾಡ್ತಾಯಿದ್ದೀರಾ, ತುಂಬಾ thanks. ಹಾಗೆಯೇ ನಿಮ್ಮ ಒಂದು ಈ ಸಪೋರ್ಟು ನನಗೆ ತುಂಬಾ ಒಂದು ಹೆಲ್ಪ್ ಆಗಿದೆ ಅಂತಲೇ ಹೇಳ್ಬೋದು. ಹಾಗೆ ಇನ್ನೊಂದು ರೇವತಿ ಕನ್ನಡ ವ್ಲಾಗ್ಗೂ ಸಹಿತ ಸಪೋರ್ಟ್ ಮಾಡಿ. ನೋಡಿ, ನಾನು ಈ ರೀತಿ ಹೊಲಿಯುವಾಗಲೇ ಡೋರಿನ ಒಳಗಿಂದನೇ ಅಟ್ಯಾಚ್ ಮಾಡಿ ಕೊಡ್ತಾ ಇದ್ದೀನಿ. ಈ ರೀತಿ ಕೊಟ್ಟಾಗ ಈ ರೀತಿ ಕರುವಲ್ಲಿ ನೀಟಾಗಿ ತಿರ್ಗತ್ತೆ. ಹಾಗೆ ಡೋರಿ ಸಹಿತ ಕೊಟ್ಟಿರೋದು ಫಿನಿಶಿಂಗ್ ನೀಟಾಗಿರುತ್ತೆ. ಯಾರೆಲ್ಲ ಈ ರೀತಿ ಡೋರಿ ಕೊಡ್ತೀರಾ ನನಗೆ ಕಮೆಂಟ್ ಮಾಡಿ. ನೋಡಿ, ಈ ರೀತಿ ಕಟ್ ಮಾಡಿಕೊಂಡು ಡೋರಿನ ಫಸ್ಟೇ ಹಾಕೊಂಡ್ಬಿಟ್ರೆ ನೀಟಾಗಿ ಫಿನಿಶಿಂಗ್ ಬರುತ್ತೆ. ಬ್ಯಾಕು ಈ ರೀತಿ ಬರುತ್ತೆ. ನೀವು ಬೇಕಿದ್ರೆ ಬಾರ್ಡರ್ ಕೊಟ್ಕೊಬೋದು, ಇಲ್ಲ ಅಂದರೆ ಹಾಗೆ ಬಿಡ್ಬೋದು, ಏನೂ ತೊಂದರೆ ಇಲ್ಲ, ಚೆನ್ನಾಗೇ ಕಾಣಿಸುತ್ತೆ. ಈ ಶೇಪು ತುಂಬಾ ಟ್ರೆಂಡಿ ಆಗಿದೆ ಈಗ. ಹಾಗೆ ವಿಡಿಯೋ ನೋಡಿದಂಥ ಪ್ರತಿಯೊಬ್ಬರು ಸಹಿತ ನನಗೆ ಕಮೆಂಟ್ ಮಾಡಿ. ನಿಮ್ಮ ಕಮೆಂಟಿಗೋಸ್ಕರ ಕಾಯ್ತಾ ಇರ್ತೀನಿ. ಯಾಕಂದರೆ ಎಷ್ಟೋ ಸಲ ನನಗೆ ಪ್ರತಿದಿನ ವಿಡಿಯೋಸ್ ನೋಡಿ ಕಮೆಂಟ್ ಮಾಡ್ತಿರೋರು ಹಾಗೇ ಪರಿಚಯ ಆಗಿಬಿಡ್ತಾರೆ, ತುಂಬಾ ಕ್ಲೋಸ್ ಆಗಿಬಿಡ್ತಾರೆ. ನಿಮ್ಮ ಎಲ್ಲ ಡೌಟ್ಸಿಗೂ ಸಹಿತ ನಾನು ಉತ್ತರವನ್ನು ಕೊಡ್ತೀನಿ. ನೋಡ್ತಾ ಇದ್ದೀರಲ್ವ, ನವರಾತ್ರಿಯ ಎರಡನೇ ದಿವಸ ಕೆಂಪು ಬಣ್ಣ ಇತ್ತು, ಅವತ್ತು ಸ್ಟಿಚ್ ಮಾಡಿರೋ ಬ್ಲೌಸು. ನಾನು ನವರಾತ್ರಿ ಬ್ಯುಸಿ ಇರೋದ್ರಿಂದ ಸ್ವಲ್ಪ ಎಡಿಟ್ ಮಾಡಿ ಹಾಕೋದಕ್ಕೆ ತುಂಬ ಸ್ವಲ್ಪ ಲೇಟ್ ಆಯಿತು. ನೋಡ್ತಾ ಇದ್ದೀರಲ್ವ, ರೆಡ್ ಬ್ಲೌಸನ್ನು ಸ್ಟಿಚ್ ಮಾಡಿದ್ದೆ. ನೋಡಿ, ಎರಡು ಸ್ಟಿಚ್ಚನ್ನು ಹಾಕ್ಕೊಂಡೆ. ಯಾಕಂದರೆ ನಾವು ಇದು ಕ್ಯಾನ್ವಾಸ್ ಕೊಟ್ಟಿರಲ್ಲ, ಏನೂ ಇಲ್ಲ, ಸಿಂಗಲ್ ಬಟ್ಟೆಯಲ್ಲಿ ಒಂದೇ ಸಿಂಗಲ್ ನೋಡಿ. ಈ ರೀತಿ ಡೋರಿನ ನಾವು ಲೈನಿಂಗ್ ಮೇಲೇ ನಾವು ಫಸ್ಟು ಹಚ್ಚುವಾಗಲೇ ಇಟ್ಕೊಬಿಟ್ವಿ ಅಂದರೆ ನೀಟಾಗಿ ಫಿನಿಶಿಂಗ್ ಅನ್ನೋದು ನೀಟಾಗಿ ಬರುತ್ತೆ. ಈಗ ನೆಕ್ಸ್ಟ್ ಇರೋದೇ ಲೈನಿಂಗನ್ನ ಮತ್ತು ಮೇನ್ ಫ್ಯಾಬ್ರಿಕನ್ನು ನೀಟಾಗಿ ಸ್ಟಿಚ್ ಮಾಡ್ಕೊಳ್ಳೋದು. ಅದ್ರ ಮೇಲೆ ಒಂದು ಸ್ಟಿಚ್ಚನ್ನು ಹಾಕ್ಕೊಳ್ಳಿ, ಬೇಕಂದರೆ ಹಾಕ್ಕೊಳ್ಳಿ, ಇಲ್ಲಾಂದರೆ ಬೇಡ, ಬಾರ್ಡರನ್ನು ಹಚ್ಕೊಬೋದು. ನಾನು ಸಹ ಹಾಕ್ಕೊಂಡೆ ಇರಲಿ ಅಂತೇಳ್ಬಿಟ್ಟು. ಆಮೇಲೆ ನೆಕ್ಸ್ಟು ಲೈನಿಂಗನ್ನು ನೀಟಾಗಿ ಹಚ್ಕೊಳ್ಳೋದು. ನಿಮಗೆ ಕಷ್ಟ ಆಗತ್ತೆ ಅಂದರೆ ಗುಂಡು ಪಿನ್ ಹಾಕ್ಕೊಂಡು ಸಹಿತನೂ ಹಚ್ಕೊಬೋದು. ಈ ಬ್ಲೌಸಿನ ಸ್ಯಾರಿ ಬಂದು ಕಪ್ಪು ಹಸಿರು, ಯಾಕಂದರೆ ಅದು ತುಂಬ ಚೆನ್ನಾಗಿ ಬಂದಿತ್ತು ಡಿಸೈನ್ ಆದಮೇಲೆ. ನೀವು ನೋಡಿರ್ತೀರ ಸ್ಟಾರ್ಟಿಂಗಲ್ಲೇ ಯಾವ ರೀತಿ ಬಂದಿದೆ ಡಿಸೈನ್ ಅಂದ್ಬಿಟ್ಟು. ನೋಡಿ, ಬ್ಯಾಕಲ್ಲಿ ಇಷ್ಟು ರೆಡಿ ಆದಮೇಲೆ ಈಗ ಬಾರ್ಡರ್ನ ಹಚ್ಚಬೇಕು. ಈಗ ಅದಕ್ಕಿಂತ ಮೊದಲು ನಾವು ಫ್ರಂಟಲ್ಲಿ ಕಟ್ ಮಾಡಿದ್ವಲ್ಲ, ಅದನ್ನು ಮೇನ್ ಫ್ಯಾಬ್ರಿಕ್ಕಿಗೆ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ, ವಿ ಶೇಪ್ ಸ್ಟಿಚ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಬಂದುಬಿಟ್ಟು ನಾವು ಬ್ಯಾಕ್ ಬಾರ್ಡರ್ ಹಚ್ಚೋದು ಮತ್ತು ಫ್ರಂಟ್ ಕರುವು ಶೇಪನ್ನು ಕೊಡೋದು ಇರುತ್ತೆ. ತುಂಬ ಈಸಿ ಇದೆ. ಹೇಗೆ ಅನ್ನಿಸ್ತಿದೆ, ನೀವು ಈಸಿಯಾಗಿ ಸ್ಟಿಚ್ ಮಾಡ್ಬೋದಾ, ನಿಮಗೆ ಅರ್ಥ ಆಗ್ತಿದೆಯಾ ಇಲ್ವಾ ಅಂತೇಳಿ ನನಗೆ ಹೇಳಿ. ನೋಡಿ, ವಿ ಶೇಪಲ್ಲಿ ಈ ರೀತಿ ಕಟ್ ಮಾಡಿಕೊಂಡೆ. ಕಟ್ಸನ್ನು ಹಾಕ್ಕೊಂಡು ನೀವು ಉಲ್ಟಾ ಫೋಲ್ಡ್ ಮಾಡ್ಕೋಬೋದು, ಇಲ್ಲ ಅಂತಂದರೆ ಕೂಳೆ ಮೇಲೂ ಸಹ ಹಾಕಿ ಹೊಲಿಬೋದು. ನಾನು ಕೂಳೆ ಮೇಲೆ ಹೊಲಿಗೆ ಹಾಕಿದ್ದೀನಿ ಅಂದ್ಕೊತೀನಿ, ಹಾಕಿದರೆ ನೀಟಾಗಿ ಫಿನಿಶಿಂಗ್ ತಿರುಗತ್ತೆ.
ನೋಡ್ತಾ ಇದ್ದೀರಲ್ಲ, ಇವತ್ತು ನಾನು ಈ ವಿಡಿಯೋದಲ್ಲಿ ತೋರಿಸಿರುವಂಥ ಡಿಸೈನನ್ನು ಎಲ್ಲರೂ ಟ್ರೈ ಮಾಡಿ, ಯಾಕಂದರೆ ತುಂಬ ಜನ ಇಷ್ಟಪಡುವಂತಹ ಡಿಸೈನ್ ಅಂತಲೇ ಹೇಳ್ಬೋದು. ತುಂಬ ಸಖತ್ತಾಗಿ ಬಂದಿತ್ತು ಬ್ಲೌಸು. ಇನ್ನು ಇದೇ ರೀತಿ ಡಿಸೈನ್ ನಾವು ತುಂಬ ಜನಕ್ಕೆ ಸ್ಟಿಚ್ ಮಾಡಿ ಕೊಟ್ಟಿದ್ದೀವಿ. ತುಂಬ ಜನ ಚೆನ್ನಾಗಾಗಿದೆ ಅಂತ ಸಹ ಹೇಳ್ತಾರೆ. ಈ ರೀತಿ ಒಂದು ಕಿನಾರಿ ಸ್ಟಿಚ್ಚನ್ನು ಹಾಕ್ಕೊಂಡು ಸ್ಟಿಚ್ ಮಾಡ್ಕೊಬಿಡಿ. ಫುಲ್ ಲೈನಿಂಗನ್ನು ಮೇನ್ ಫ್ಯಾಬ್ರಿಕ್ಕಿಗೆ ಹಚ್ಬಿಡಿ. ನೋಡ್ತಾ ಇದ್ದೀರಲ್ವ, ಈಗ ಬಂದುಬಿಟ್ಟು ನಾವು ಬ್ಯಾಕಲ್ಲಿ ಬಾರ್ಡರನ್ನು ಕಟ್ ಮಾಡಿಬಿಟ್ಟು ಸ್ಟ್ರೈಟಾಗಿ ಹೊಲ್ಕೊಂಡು ಬ್ಯಾಕಲ್ಲಿ ಬಾರ್ಡರನ್ನು ಕೊಡ್ತಾ ಇದ್ದೀನಿ. ತುಂಬಾ ಈಗ ಟ್ರೆಂಡಾಗಿ ಬರ್ತಾ ಇದೆ ಈ ರೀತಿ ಡಿಸೈನು. ನೀವೇನಾದರೂ ಬ್ಲೌಸಲ್ಲಿ ಬ್ಯಾಕಲ್ಲಿ ಬಾರ್ಡರ್ ಇದ್ದರೆ ಅದು ವೇಸ್ಟ್ ಮಾಡೋ ಬದಲು ಈ ರೀತಿ ನೀವು ಒಂದು ಕೊಡ್ಬೋದು ನೀಟಾಗಿ, ತುಂಬ ಚೆನ್ನಾಗಿ ಕಾಣಿಸುತ್ತೆ ಬ್ಯಾಕಲ್ಲಿ. ಮೊದಲು ತುಂಬ ಇತ್ತು ಈ ರೀತಿ ಬಾಕ್ಸ್ ನೆಕ್ ಇಟ್ಬಿಟ್ಟು ಈ ರೀತಿ ಕೊಡೋದು, ಈಗ ಆ ಥರ ಹೋಗಿದೆ. ಈ ರೀತಿ ಎಲ್ಲ ಚೆನ್ನಾಗೇ ಬರ್ತಾ ಇದೆ. ಫ್ರಂಟಲ್ಲಿ ನಾವು ಗ್ರೀನ್ ಕೊಟ್ವಿ, ಸ್ಯಾರಿನೇ ಕೊಟ್ವಿ, ಆದರೆ ಬ್ಯಾಕಲ್ಲಿ ಮಾತ್ರ ಈ ರೀತಿ ರೆಡ್ ಬಾರ್ಡರ್ ಇತ್ತು ಸ್ಯಾರಿದು, ಅದನ್ನೇ ಕೊಟ್ವಿ, ಸಖತ್ತಾಗಿ ಬಂದಿತ್ತು. ಹಾಗೆಯೇ ದಸರಾ ಹಬ್ಬಕ್ಕೆ ವೇರ್ ಮಾಡಿದಾಗ ನಾನು ಈ ಫೋಟೋನ ಹಾಕ್ತೀನಿ. ನೋಡ್ತಾ ಇದ್ದೀರಲ್ವ, ಬಾರ್ಡರ್ನ ನಿಧಾನಕ್ಕೆ ಕರ್ವಲ್ಲಿ ಈ ರೀತಿ ನೀಟಾಗಿ ಮಡ್ಚ್ಕೊಂಡು ಬ್ಯಾಕಲ್ಲಿ ಕೊಡ್ತಾ ಇರೋದು. ಕಾಂಟ್ರಾಸ್ಟ್ ಕಲರ್ ಆದರೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು. ಈ ರೀತಿ ಡಿಸೈನ್ ಎಲ್ಲ ಕೊಟ್ಟರೆ ತುಂಬಾ ಚೆನ್ನಾಗಿ ಕಾಣ್ತಾ ಇರುತ್ತೆ. ನೋಡಿ, ಈಗ ಇನ್ನೊಂದು ಸ್ಟಿಚ್ಚನ್ನು ಹಾಕೊಂಡ್ಬಿಟ್ರೆ ಬ್ಯಾಕಲ್ಲಿ ನೀವು ಡಿಸೈನ್ ಮುಗೀತು. ಕೈ ಏನಿದ್ರು ಕಟ್ಟಿಂಗ್ ಮಾಡೋದು ನೆನ್ಪಿಟ್ಕೊಳ್ಳಿ, ಬ್ಯಾಕಲ್ಲಿ ಬೋಟ್ ನೆಕ್ ಕಟ್ಟಿಂಗೇ ಮಾಡಿರೋದು, ಕುತ್ತಿಗೆ ಅಗಲನ 3 ಇಂಚು ತೊಗೊಂಡಿರೋದು. ನೀವೇನಾದರೂ 40 ಇಂಚು ಮೇಲಿದ್ದೀರ ಅಂದರೆ 3.5 ಇಂಚು ತಗೊಳ್ಳಿ. ನೋಡಿ, ಈ ರೀತಿ ರೆಡಿ ಆಯಿತು. ಹೇಗೆ ಬಂದಿದೆ ಅಂತ ನನಗೆ ಕಮೆಂಟ್ ಮಾಡಿ. ಹಾಗೆ ತುಂಬ ಈಸಿಯಾಗಿ ನಾವು ಕಸ್ಟಮರ್ಗೆ ಸ್ಟಿಚ್ ಮಾಡಿಕೊಟ್ಟು ಜಾಸ್ತಿ ಅಮೌಂಟನ್ನು ತೊಗೋಬೋದು. ಈ ಬ್ಲೌಸಿಗೆ ಎಷ್ಟು ರೇಟ್ ತೊಗೊಳ್ತೀನಿ ಅಂತ ಅಂದರೆ ನಾನು 400 ರುಪೀಸನ್ನು ತಗೊಳ್ತೀನಿ. ನಿಮ್ಮೂರಲ್ಲೆಲ್ಲ ಎಷ್ಟು ತಗೊಳ್ತಾರೆ ಅಂತ ಕಮೆಂಟ್ ಮಾಡಿ. ಹಾಗೆ ದಾರಕ್ಕೆ ನಾವು ಒಂದು ಫ್ಲವರ್ನೆಲ್ಲ ಮಾಡಬೇಕು, ಸಖತ್ತಾಗಿ ಕಾಣಿಸುತ್ತೆ. ನೋಡ್ತಾ ಇದ್ದೀರಲ್ವ, ತುಂಬ ಚೆನ್ನಾಗಿ ಬರುತ್ತೆ ವೇರ್ ಮಾಡಿದಾಗ ಮಾತ್ರ. ನೀವು ಇದಕ್ಕೆ ಕಟ್ಟೋದಿಡೋದಕ್ಕೆ 3 ಇಂಚು ಕುತ್ತಿಗೆ ಅಗಲ ತೊಗೊಂಡ್ರಿ. ಅದೇ ನೀವು ಗುಂಡಿ ಥರ ಮಾಡ್ತೀರಾ ಅಂದರೆ 4 ಇಂಚು ತಗೊಳ್ಳಿ. ನೋಡಿ, ಈಗ ಫ್ರಂಟಲ್ಲಿ ನಾವು ಈ ಥರ ಕರುವು ಶೇಪಲ್ಲಿ ಒಂದು ಮಾರ್ಕ್ ಮಾಡ್ಕೊಬೇಕು. ಅದನ್ನು ಕ್ಯಾನ್ವಾಸ್ ಮೇಲೆ ಇಟ್ಕೊಂಡು ಟ್ರೇಸ್ ಮಾಡ್ಕೊಬೇಕು. ನಂತರ ಅದ್ರ ಮೇಲೇ ಬರ್ಕೊಂಡು ನೀವು ಗ್ರೀನ್ ಬಟ್ಟೆನ ಹೊಲಿದುಬಿಟ್ಟು ಫ್ರಂಟಲ್ಲಿ ಈ ರೀತಿ ಕರುವು ಶೇಪಿಗೆ ಕೊಡಬೇಕಾಗತ್ತೆ. ನೋಡ್ತಾ ಇದ್ದೀರಲ್ಲ, ಮಾರ್ಕ್ ಮಾಡಿಕೊಂಡು ಟ್ರೇಸ್ ಮಾಡ್ಕೊಬೇಕು. ಟ್ರೇಸ್ ಮಾಡಾದಮೇಲೆ ಅದ್ರ ಮೇಲೇ ಕಾಣಿಸ್ತಾ ಇರುತ್ತಲ್ಲ ಟ್ರೇಸು, ಅದ್ರ ಮೇಲೇ ನೀವೀಗ ಮಾರ್ಕ್ ಹಾಕ್ಕೊಂಡು 2 ಸಿಗತ್ತೆ. ನೀವು 2 ಪದರದಲ್ಲಿ ಮಡ್ಚಿಟ್ಕೊಂಡ್ರೆ ಕ್ಯಾನ್ವಾಸು 2 ಪೀಸ್ ಸಿಗತ್ತೆ. ಅದನ್ನು ನೀವು ಯಾವ ಬಟ್ಟೆ ನೀವು ಇಲ್ಲಿ ಫ್ರಂಟಲ್ಲಿ ಹಚ್ಚಬೇಕು ಅಂತ ಇದ್ದೀರೋ ಆ ಬಟ್ಟೆ ಮೇಲೆ ಕಟ್ ಮಾಡ್ಕೋಬೋದು.
ನೋಡಿ, ನೀಟಾಗಿ ಕ್ಯಾನ್ವಾಸನ್ನು ಕಟ್ ಮಾಡ್ಕೊಳ್ಳಿ. ಕ್ಯಾನ್ವಾಸ್ ಬೇಕೇ ಬೇಕು ಈ ಡಿಸೈನ್ ಮಾಡೋದಕ್ಕೆ. ಕ್ಯಾನ್ವಾಸ್ ಇಲ್ಲದೇ ಹಾಗೇ ಮಾಡಬೇಡಿ, ಯಾಕಂದರೆ ನೀಟಾಗಿ ಫಿನಿಶಿಂಗ್ ಬರಲ್ಲ. ಡಿಸೈನ್ ನೀಟಾಗಿ ಕೂರಬೇಕು ಸ್ಟಿಫಾಗಿ ಅಂತಂದರೆ ಕ್ಯಾನ್ವಾಸ್ ಯೂಸ್ ಮಾಡಲೇಬೇಕು. ಜಾಸ್ತಿ ಕ್ಯಾನ್ವಾಸ್ ಏನು ಯೂಸ್ ಆಗಲ್ಲ ಇದಕ್ಕೆ. ನೋಡ್ತಾ ಇದ್ದೀರಲ್ಲ, ಈ ರೀತಿ ಕಟ್ ಮಾಡ್ಕೊಳ್ಳಿ. ಈಗ ಗ್ರೀನ್ ಬಟ್ಟೆನ ತಗೊಂಡು, ಸ್ಯಾರಿ ಬಟ್ಟೆನ ತೊಗೊಂಡ್ಬಿಟ್ಟು ಈ ಕ್ಯಾನ್ವಾಸನ್ನು ನೀವು ಅಂಟಿಸ್ಕೋಬೋದು, ಇಲ್ಲ ಅಂತಂದರೆ ನೀವು ನಾರ್ಮಲ್ ಆಗಿ ಎರಡು ಬಟ್ಟೆಗಳ ಮಧ್ಯೆ ಸಹ ಇಡ್ಬೋದು, ಏನೂ ತೊಂದರೆ ಇಲ್ಲ. ಆದರೆ ತುಂಬ ಟ್ರಾನ್ಸ್ಪರೆಂಟ್ ಬಟ್ಟೆ ಆದರೆ ನೋಡಿಕೊಂಡು ಹೊಲಿಬೇಕಾಗತ್ತೆ. ಎರಡು ಇದ್ರ ಮೇಲೆ ಒಂದು ಬೇರೆ ವೇಸ್ಟ್ ಬಟ್ಟೆನ ಕೊಟ್ಬಿಟ್ಟು ಹೊಲಿಬೇಕಾಗತ್ತೆ. ಆದರೆ ಇದರಲ್ಲಿ ಟ್ರಾನ್ಸ್ಪರೆಂಟ್ ಏನೂ ಈ ರೀತಿ ಇರಲಿಲ್ಲ, ಹಾಗಾಗಿ ಹೊಲಿದ್ರೆ ಆಯಿತು. ಸೀರೆ ಸಹಿತ ಸ್ವಲ್ಪ ಕಾಟನು ಸಿಲ್ಕು ಮಿಕ್ಸ್ ಇತ್ತು, ಹಾಗಾಗಿ ತುಂಬ ಚೆನ್ನಾಗಿ ಕಾಣುತ್ತೆ ಅಂದ್ಬಿಟ್ಟು ಈ ರೀತಿ ನೋಡಿ ಎರಡೂ ಸೈಡಲ್ಲೂ ಸಹಿತ ರೆಡಿ ಆಯಿತು ಈ ಕರುವು. ಇದ್ರ ಮೇಲೆ ನೀವು ಅಂಟಿಸ್ಕೋಬೋದು. ಮೇನ್ ಫ್ಯಾಬ್ರಿಕ್ಕು ಒಳಗಡೆ ಮತ್ತು ಲೈನಿಂಗ್ ಇದೆ. ಫಸ್ಟು ಬಂದುಬಿಟ್ಟು ಕ್ಯಾನ್ವಾಸ್ ಇದೆ, ಆಮೇಲೆ ಮೇನ್ ಫ್ಯಾಬ್ರಿಕ್ ಇದೆ, ಆಮೇಲೆ ಲೈನಿಂಗ್ ಇದೆ. ಇದು ಮೂರಕ್ಕೂ ಒಂದು ಚಿಕ್ಕ ಚಿಕ್ಕದಾದ ಹೊಲಿಗೆನ ಹತ್ರ ಹತ್ರದಲ್ಲಿ ಹಾಕೊಳ್ಳಿ, ಯಾಕಂದರೆ ಕಡಿಮೆ ಉದ್ದ ಬಂದರೆ ಕಷ್ಟ ಆಗುತ್ತಲ್ವ. ಹಾಗಾಗಿ ನೋಡ್ತಾ ಇದ್ದೀರಲ್ಲ, ಕಟ್ಸನ್ನು ಕೊಟ್ಬಿಟ್ಟು ಉಲ್ಟಾ ಫೋಲ್ಡ್ ಮಾಡಿ ನಾವು ಫ್ರಂಟ್ ಪಾರ್ಟಿಗೆ ಅಟ್ಯಾಚ್ ಮಾಡಬೇಕು. ನೋಡಿ ಎಷ್ಟು ಸಖತ್ತಾಗಿ ಬಂತು ಅಂತ, ತುಂಬ ಚೆನ್ನಾಗಿ ಕಾಣ್ತಿತ್ತು ರೆಡ್ಡು ಮತ್ತು ಗ್ರೀನ್ ಕಾಂಬಿನೇಷನು. ಈಗ ತುಂಬ ಟ್ರೆಂಡ್ ಇರೋ ಬ್ಲೌಸ್ಗಳನ್ನು ಟ್ರೈ ಮಾಡಿ, ಹಾಗೆ ಕಸ್ಟಮರ್ಗೆ ಸ್ಟಿಚ್ ಮಾಡಿಕೊಡಿ, ಜಾಸ್ತಿ ಅಮೌಂಟನ್ನು ತಗೊಳ್ಳಿ. ಬರೀ ನೀವು ಸಾದಾ ಬ್ಲೌಸು ಲೈನಿಂಗ್ ಬ್ಲೌಸ್ ಅಷ್ಟೇ ಹೊಲಿತೀವಿ, 200 ರುಪೀಸ್ ತಗೊಳ್ತೀವಿ ಅಂತಂದರೆ ನಿಮಗೆ ದುಡ್ಡು ತುಂಬಾ ಶಾರ್ಟೇಜ್ ಬರುತ್ತೆ. ಟೈಲರಿಂಗ್ ಹಗಲಿಡೀ ರಾತ್ರಿಡೀ ಹೊಲಿದ್ರೂ ಸಹಿತ ಆ ಕೆಲಸ ನಿಮಗೆ ಇಂಪ್ರೂವ್ಮೆಂಟ್ ಕೊಡೋದಿಲ್ಲ. ಹಾಗಾಗಿ ಡಿಸೈನರ್ ಬ್ಲೌಸ್ಗಳನ್ನು ಕಲ್ತ್ಕೊಳ್ಳಿ, ಅದನ್ನು ಹೊಲ್ದ್ಕೊಳ್ಳಿ. ಯಾಕಂದರೆ ಆ ಬ್ಲೌಸ್ಗಳಿಗೆ ಒಳ್ಳೆ ಡಿಮ್ಯಾಂಡ್ ಇದೆ. ತುಂಬ ಸಿಟಿ ಕಡೆ ಎಲ್ಲ 700 ರೂಪಾಯಿ, 1000 ರೂಪಾಯಿ ಈ ಬ್ಲೌಸ್ಗಳಿಗೆ ತಗೊಳ್ತಾರೆ. ಆದರೆ ನಾವು ಇಲ್ಲಿ 300, 350, 400 ರುಪೀಸನ್ನು ತಗೊಳ್ತೀವಿ. ಯಾಕಂದರೆ ಇಲ್ಲಿ ಹಳ್ಳಿ ಆಗಿರೋದ್ರಿಂದ ಅಷ್ಟೆಲ್ಲ ಕೊಡೋದಿಲ್ಲ. ನಾವು ಕೆಲಸ ಜಾಸ್ತಿ ಮಾಡಬೇಕು, ದುಡ್ಡನ್ನು ಕಡಿಮೆ ಮಾಡಬೇಕು ಇಲ್ಲಿ. ಆದ್ದರಿಂದ ನೋಡ್ತಾ ಇದ್ದೀರಲ್ಲ, ಫ್ರಂಟಲ್ಲಿ ಇಟ್ಬಿಟ್ಟು ಯಾವ ರೀತಿ ಮಾರ್ಕ್ ಹಾಕಿದ್ವೋ ಅದೇ ರೀತಿಯೇ ಇಟ್ಬಿಟ್ಟು ಹೊಲಿತಾ ಇರೋದು. ನೋಡಿ, ಫ್ರಂಟಲ್ಲಿ ಈ ರೀತಿ ಇಟ್ಬಿಟ್ಟು ಸ್ಟಿಚ್ ಮಾಡ್ಕೊಳ್ಳಿ. ನೋಡಿ, ಒಂದು ಸ್ಲೀವ್ ಆಯಿತು, ಎರಡೂ ಸ್ಲೀವಿಗೂ ಸಹಿತ ಅದೇ ರೀತಿಯೇ ಹಚ್ಚಬೇಕಾಗತ್ತೆ. ಈಗ ಅಟ್ಯಾಚ್ ಆದಮೇಲೆ ಎಕ್ಸ್ಟ್ರಾ ಫ್ಯಾಬ್ರಿಕನ್ನೆಲ್ಲ ಕಟ್ ಮಾಡ್ಕೊಂಬಿಡಿ. ಈಗ ಉಲ್ಟಾ ತಿರ್ಸಿ ನೋಡಿ ಎಷ್ಟು ನೀಟಾಗಿ ಕಾಣ್ತಿದೆ, ಎಷ್ಟು ಲುಕ್ ಕಾಣ್ತಾ ಇದೆ ಅಂತೇಳಿ ಕರೆಕ್ಟಾಗಿ ಈ ರೀತಿ ಮಾಡ್ಕೊಳ್ಳಿ, ತುಂಬ ನೀಟಾಗಿ ಬರ್ತಾ ಇದೆ. ಹಾಗೆಯೇ ನೆಕ್ಸ್ಟ್ ವಿಡಿಯೋದಲ್ಲಿ ಇನ್ನೂ ಒಂದು ಫ್ರಂಟು ಡಿಸೈನನ್ನು ತೋರಿಸ್ತೀನಿ, ಸೂಪರಾಗಿರೋ ಡಿಸೈನು. ಹಾಗೆ ವಿಡಿಯೋನ ಪ್ರತಿದಿನವೂ ನೋಡಿ, ಹಾಗೆ ಲೈಕ್ ಮಾಡೋದನ್ನು ಮರಿಬೇಡಿ.
ನೋಡ್ತಾ ಇದ್ದೀರಲ್ವಾ, ಫ್ರಂಟ್ ಎರಡೂ ಕಡೆನೂ ಸಹಿತ ಗ್ರೀನ್ ಬಟ್ಟೆನ ಹಚ್ತಾ ಇರೋದು. ಇದು ಎಕ್ಸ್ಟ್ರಾ ಇರೋದನ್ನು ಈ ರೀತಿ ಉಲ್ಟಾ ಮಾಡಿಕೊಂಡು ಹೊಲ್ಕೊಂಡು ನೀವು ಅಟ್ಯಾಚ್ ಮಾಡಬೇಕಾಗತ್ತೆ. ಫ್ರಂಟ್ ಬ್ಯಾಕ್ ಎರಡು ತುಂಬ ಸೂಪರ್ ಆಗಿತ್ತು. ಬ್ಲೌಸು ಕಸ್ಟಮರ್ ವೇರ್ ಮಾಡಿದ್ರ ಮೇಲೆ ಹೇಗಾಯಿತು ಅಂತ ಹೇಳ್ಬಿಟ್ಟು ನಾನು ನಿಮ್ಗೆ ಹೇಳ್ತೀನಿ. ನೋಡ್ತಾ ಇದ್ದೀರಲ್ಲ, ಫ್ರಂಟ್ ಎರಡು ಪಾರ್ಟು ಸಹಿತ ರೆಡಿ ಆಯಿತು. ವಿ ಶೇಪ್ ಎಷ್ಟು ಸಖತ್ತಾಗಿ ಬಂದಿದೆ ನೋಡಿ. ನೀವು ಡೀಪ್ ಬೇಕಾದ್ರೆ ಸ್ವಲ್ಪ ಜಾಸ್ತಿ ಇಟ್ಕೋಬೋದು, ಏನು ಪ್ರಾಬ್ಲಮ್ ಇಲ್ಲ. ಡೀಪ್ ಎಷ್ಟು ಬೇಕಾದರೂ ಇಟ್ಕೋಬೋದು, ಸಖತ್ತಾಗಿ ಬರುತ್ತೆ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಮತ್ತೆ ಬರ್ತೀನಿ. ಎಲ್ರಿಗೂ ಬಾಯ್.